ವಿನಂತಿ ಮಲ್ತೊಂದುಲ್ಲ. ಬೊಕ್ಕಲ ಒಟ್ಟುಡು ನಮ್ಮ ನೆರೆಕರೆತ ಕಾರ್ಕಳ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರಾಯನ ಸುನಿಲ್ ಕುಮಾರ್, ಅಂಚನೆ ಉಡುಪಿ ಕ್ಷೇತ್ರದ ಮಾಜಿ ಶಾಸಕರಾಯನ ಶ್ರೀಮಾನ್ ರಘುಪತಿ ಭಟ್ರು ಮೇರ್ಲ ಉಳ್ಳರು. ಬೊಕ್ಕಲ ಮಾಂತೆಲ್ಲ ಈ
ದಾನಿಲು, ಕೃಷ್ಣಾಪುರ ಮಠದ ಪರಮ ಪೂಜ್ಯರು, ನಮ್ಮ ಮುಖ್ಯವಾದ ಜವಾಬ್ದಾರಿ ವಹಿಸಿದ ರವಿಸುಂದರ್ ಶೆಟ್ಟರು, ವಿನಯ್ ಕುಮಾರ್ ಸೊರಕೆ, ನಮ್ಮ ಶಾಸಕರಂತ ಸುರೇಶ್ ಶೆಟ್ಟಿ ಗುರುಮೆ, ಅಭಿವೃದ್ಧಿ ಸಂಚನೆ ತೋನ್ಸೆ ಆನಂದ ಶೆಟ್ಟರು, ಮಾತಾ ಗಣ್ಯ ಮಾನ್ಯರನ್ನ ಸಮ್ಮುಖ. ಅಗಲೆಗ್ಲ ಅಗಲ ಜವಾಬ್ದಾರಿ ಉಂಟು. ಪೊಲೀಸ್ ಇಲಾಖೆಗಳಿಗೆ ಮಲ್ಲ ಜವಾಬ್ದಾರಿ ಉಂಟು. ಅಗಲು ಪನ್ಯಂಕೆ ಇಲ್ಲ ದಯದಿದ್ದು ಭಕ್ತಾದಿಲು ಒವೇ ರೀತಿ ಅಗಲು ಪನ್ಯಂಚೆ ಇಲ್ಲ ಅಸಹಕಾರ ಮಲ್ಪಡೆ. ಈ ಒಂಜಿ ಮೆರವಣಿಗೆ, ಈ ಒಂಜಿ ಪುರಪ್ರವೇಶದ ಈ ಒಂಜಿ ಪೊರ್ಲುದ ಮೆರವಣಿಗೆ ಎಡ್ಡೆ ರೀತಿ ನಡಪದ ಮಾತ್ರದಲ್ಲ ಸಹಕಾರವನ್ನು ಕೇಳುವುದಿಲ್ಲ. ಮಲ್ಲ ಭಕ್ತ ಸಂದೋಹ ಈ ಪೊರ್ತುಡು ಮುಲ್ಪ ಸೇರ್ದಿಡು. ಅಪ್ಪೆ ಮಾರಿಯಮ್ಮನ ಬ್ರಹ್ಮಕಲಶೋತ್ಸವ ಪೂರ್ವಭಾವಿಯಾದ ಅಪ್ಪೆಗೆ ಸಮರ್ಪಣೆ ಆರೆಪ್ಪನ ಚಿತ್ತಿನ ಸ್ವರ್ಣ ಗದ್ದುಗೆ, ಬಂಗಾರದ ಗದ್ದುಗೆ, ಬೊಳ್ಳಿದ ರಥ, ರಜತ ರಥ ಅಂಚನೆ ವಿಶ್ವನಾಥಣ್ಣೆ ನಮ್ಮ ಈ ಒಂಜಿ ಬ್ರಹ್ಮಕಲಶೋತ್ಸವದ ಸಮಿತಿದ ಮಲ್ಲ ಜವಾಬ್ದಾರಿ ವಹಿಸಿದ್ದಾರೆ. ನಮ್ಮ ಎಲ್ I ಸಿದ ನಿವೃತ್ತ ಅಭಿವೃದ್ಧಿ ಅಧಿಕಾರಿ ಪುನಂಚಿತ್ತಿನ ವಿಶ್ವನಾಥ ಅಣ್ಣೆ ಚೂರು ಇಡೀ ನಮ್ಮ ಅನೌನ್ಸ್ಮೆಂಟ್ ಬೈಕ್ ತಡೆ ಬೆಲೆ, ಅನೌನ್ಸ್ಮೆಂಟ್ ಗಾಡಿ ತಡೆ ಬೆಲೆ. ವಿಶ್ವನಾಥ
ಐದು ಪಕ್ಕ ಐದು ಮೀನ್ದ ಟ್ಯಾಬ್ಲು, ಕೀಲು ಕುದುರೆ, ಬ್ಯಾಂಡ್ ಸೆಟ್, ಕೇರಳ ತೆಯ್ಯಂ, ಕೇರಳ ಚೆಂಡೆ, ಐದು ಪಕ್ಕ.